D.K Suresh ಅವರು ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅನ್ನೋ ಅಧ್ಯಕ್ಷ ಆಗಬೇಕು.
ಬಹುಶಃ ಪ್ರತ್ಯೇಕ ದೇಶ ಮಾಡೋದಕ್ಕೆ ಅದಕ್ಕೆ ಒಳ್ಳೆ ಸೂಕ್ತವಾದ ಆಲೋಚನೆ ಬಂದಿರಬೇಕು. ಯಾಕಂದರೆ 47ರಲ್ಲಿ ಜಿನ್ನಾ ಇದ್ದರು, ಜಿನ್ನಾ ಇದ್ದು ದೇಶ ವಿಭಜನೆ ಆಯಿತು. ಈಗೆಲ್ಲ ಇವಾಗ ಅವ್ರ ಪ್ರತಿರೂಪದಲ್ಲಿ ಇವರೇನಾದ್ರು ಬೇರೆ ಒಂದು ಸ್ಥಾನ ಮಾಡಬೇಕು ಅಂತ ಇರಬೇಕೇನೋ.
ಜಿನ್ನಾನೇ ಸರ್ ಅವರು.
ಮತ್ತೆ ಇನ್ನೇನು, ಮತ್ತೆ ಏನಂತ ಹೇಳ್ಬೇಕು?
ಏನಂತ
ದೇಶ ವಿಭಜನೆ ಮಾಡ್ತಾ ಇರೋದು ಏನಕ್ಕೆ? ವಿಭಜನೆ ಮಾತು ಯಾಕೆ ಬೇಕು? ಸಂವಿಧಾನದಲ್ಲಿ ಇವರು ಪ್ರಮಾಣವಚನ ತೊಗೊಂಡಾಗ ಏನಂತ ತಗೊಂಡ್ರು? ಯಾರಾದರೂ ಮಾಡ್ತಾರಂತ ಮಾತು? ಆ ಮಾತನಾಡೋ ಮಾತಾ ಅದು? ದೇಶದ ರಕ್ಷಣೆ ಬಗ್ಗೆ ಯೋಚನೆ ಮಾಡಬೇಕು, ದೇಶನ ಒಗ್ಗೂಡಿಸೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದು ಬಿಟ್ಟು ಇವರು ದೇಶನ ಪ್ರತ್ಯೇಕವಾಗಿ ಮಾಡ್ತೀನಿ ಅಂದ್ರೆ ಏನು ಹೇಳೋದು ಇಂಥವ್ರು?
D.K Suresh ಅವರು ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅನ್ನೋ ಅಧ್ಯಕ್ಷ ಆಗಬೇಕು.
ಬಹುಶಃ ಪ್ರತ್ಯೇಕ ದೇಶ ಮಾಡೋದಕ್ಕೆ ಅದಕ್ಕೆ ಒಳ್ಳೆ ಸೂಕ್ತವಾದ ಆಲೋಚನೆ ಬಂದಿರಬೇಕು. ಯಾಕಂದರೆ 47ರಲ್ಲಿ ಜಿನ್ನಾ ಇದ್ದರು, ಜಿನ್ನಾ ಇದ್ದು ದೇಶ ವಿಭಜನೆ ಆಯಿತು. ಈಗೆಲ್ಲ ಇವಾಗ ಅವ್ರ ಪ್ರತಿರೂಪದಲ್ಲಿ ಇವರೇನಾದ್ರು ಬೇರೆ ಒಂದು ಸ್ಥಾನ ಮಾಡಬೇಕು ಅಂತ ಇರಬೇಕೇನೋ.
ಜಿನ್ನಾನೇ ಸರ್ ಅವರು.
ಮತ್ತೆ ಇನ್ನೇನು, ಮತ್ತೆ ಏನಂತ ಹೇಳ್ಬೇಕು?
ಏನಂತ
ದೇಶ ವಿಭಜನೆ ಮಾಡ್ತಾ ಇರೋದು ಏನಕ್ಕೆ? ವಿಭಜನೆ ಮಾತು ಯಾಕೆ ಬೇಕು? ಸಂವಿಧಾನದಲ್ಲಿ ಇವರು ಪ್ರಮಾಣವಚನ ತೊಗೊಂಡಾಗ ಏನಂತ ತಗೊಂಡ್ರು? ಯಾರಾದರೂ ಮಾಡ್ತಾರಂತ ಮಾತು? ಆ ಮಾತನಾಡೋ ಮಾತಾ ಅದು? ದೇಶದ ರಕ್ಷಣೆ ಬಗ್ಗೆ ಯೋಚನೆ ಮಾಡಬೇಕು, ದೇಶನ ಒಗ್ಗೂಡಿಸೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದು ಬಿಟ್ಟು ಇವರು ದೇಶನ ಪ್ರತ್ಯೇಕವಾಗಿ ಮಾಡ್ತೀನಿ ಅಂದ್ರೆ ಏನು ಹೇಳೋದು ಇಂಥವ್ರು?
D.K Suresh ಅವರು ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅನ್ನೋ ಅಧ್ಯಕ್ಷ ಆಗಬೇಕು.
ಬಹುಶಃ ಪ್ರತ್ಯೇಕ ದೇಶ ಮಾಡೋದಕ್ಕೆ ಅದಕ್ಕೆ ಒಳ್ಳೆ ಸೂಕ್ತವಾದ ಆಲೋಚನೆ ಬಂದಿರಬೇಕು. ಯಾಕಂದರೆ 47ರಲ್ಲಿ ಜಿನ್ನಾ ಇದ್ದರು, ಜಿನ್ನಾ ಇದ್ದು ದೇಶ ವಿಭಜನೆ ಆಯಿತು. ಈಗೆಲ್ಲ ಇವಾಗ ಅವ್ರ ಪ್ರತಿರೂಪದಲ್ಲಿ ಇವರೇನಾದ್ರು ಬೇರೆ ಒಂದು ಸ್ಥಾನ ಮಾಡಬೇಕು ಅಂತ ಇರಬೇಕೇನೋ.
ಜಿನ್ನಾನೇ ಸರ್ ಅವರು.
ಮತ್ತೆ ಇನ್ನೇನು, ಮತ್ತೆ ಏನಂತ ಹೇಳ್ಬೇಕು?
ಏನಂತ?
ದೇಶ ವಿಭಜನೆ ಮಾಡ್ತಾ ಇರೋದು ಏನಕ್ಕೆ? ವಿಭಜನೆ ಮಾತು ಯಾಕೆ ಬೇಕು? ಸಂವಿಧಾನದಲ್ಲಿ ಇವರು ಪ್ರಮಾಣವಚನ ತೊಗೊಂಡಾಗ ಏನಂತ ತಗೊಂಡ್ರು? ಯಾರಾದರೂ ಮಾಡ್ತಾರಂತ ಮಾತು? ಆ ಮಾತನಾಡೋ ಮಾತಾ ಅದು? ದೇಶದ ರಕ್ಷಣೆ ಬಗ್ಗೆ ಯೋಚನೆ ಮಾಡಬೇಕು, ದೇಶನ ಒಗ್ಗೂಡಿಸೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದು ಬಿಟ್ಟು ಇವರು ದೇಶನ ಪ್ರತ್ಯೇಕವಾಗಿ ಮಾಡ್ತೀನಿ ಅಂದ್ರೆ ಏನು ಹೇಳೋದು ಇಂಥವ್ರು?